ನಮಸ್ಕಾರ ಗೆಳೆಯರೇ, ಹೇಗಿದ್ದೀರಿಪ್ಪ? ನಾನಂತೂ ಚೆನ್ನಾಗದೇನೆ ರೀ, ನೀವಂತೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಕೃಷಿ ಮಿತ್ರರೇ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಸ್ವಾಗತ ಗೆಳೆಯರೇ. ಇವತ್ತಿನ ವಿಡಿಯೋದ ವಿಶೇಷತೆ ಏನಪ್ಪ ಅಂತಂದ್ರೆ, ಭಾಳ ದಿನ ಆಗಿತ್ತು ಗೆಳೆಯರೇ, ಬೈಲರ್ ಕೋಳಿ ಸಾಕಣೆ ಬಗ್ಗೆ ಯಾವುದೋ ಒಂದು ವಿಡಿಯೋ ಮಾಡಿದ್ದಿಲ್ಲ. ಇವತ್ತೇನಪ್ಪ ಅಂತಂದ್ರೆ, ನಮ್ಮ ಕೋಳಿ ಮರಿಗಳನ್ನ ಬಿಟ್ಟು ಹದಿನಾಲ್ಕು ದಿನ ಆಯ್ತು. ಅದ್ರ ಬಗ್ಗೆನ ವಿಡಿಯೋ ಮಾಡುವಂಥ ಒಂದು ಚಿಕ್ಕ ಪ್ರಯತ್ನ ಮಾಡ್ತಾಯಿದ್ದೀನಿ ಗೆಳೆಯರೆ. ಗೆಳೆಯರೇ, ಯಾರೆಲ್ಲ ಬೇರೆ ಬೇರೆ ಕಂಪ್ನಿಗಳಿಂದ ಕೋಳಿ ಮರಿಗಳನ್ನ ಸಾಕ್ತಾಯಿದ್ದೀರಿ ಮತ್ತು ಸ್ವಂತ ಕೋಳಿಗಳನ್ನ ಬಿಡ್ತಾಯಿದ್ದೀರಿ, ಈ ವಿಡಿಯೋನ ದಯವಿಟ್ಟು ಸಂಪೂರ್ಣ ನೋಡಿ. ಈಗ ನಾ ಯಾಕಪ್ಪ ಅಂತಂದ್ರೆ, ನಮ್ಮ ಕೋಳಿ ಫಾರಮ್ನಲ್ಲಿ ನಾನು ಸ್ವಂತ ಮರಿಗಳನ್ನ ಬಿಡ್ತಾಯಿಲ್ಲ. ನಾನು ಒಂದು ಕಂಪ್ನಿಲಿಂದ ಕೋಳಿ ಮರಿಗಳನ್ನ ಹಾಕ್ತಾಯಿದ್ದೀನಿ. ಅದರಿಂದ ನನಗೆ ತುಂಬ ಲಾಭನೂ ಆಗ್ತಾಯಿದೆ. ಅದಕ್ಕಾಗಿ ಗೆಳೆಯರೆ, ಮತ್ತು ಇದು ಯಾವ ಕೋಳಿ ಕಂಪ್ನಿಲಿಂದ ಬೈಲರ್ ಕೋಳಿ ಮರಿಗಳನ್ನ ಬಿಡ್ತಾ ಅನ್ನೋದನ್ನು ಬಿಡ್ತೇನೆ ಅನ್ನೋದನ್ನು ನಿಮ್ಗೆ ವಿಡಿಯೋದಾಗ ಹೋಗ್ತಾ ನಿಮಗೂ ಎಲ್ಲ ಗುರ್ತಾಗ್ತೈತೆ ಗೆಳೆಯರೆ. ಮತ್ತು ನಾನು ಯಾವ ಕಂಪ್ನಿಲಿಂದ ಬಿಟ್ಟಿದ್ದೀನಿ ಅನ್ನೋದ್ರ ಬಗ್ಗೆನೂ ಈ ವಿಡಿಯೋದಾಗ ಎಲ್ಲ ನನ್ನ ಅನಿಸಿಕೆನ ಹಂಚಿಕೊಂಡಿದ್ದೀನಿ ಗೆಳೆಯರೇ. ಮತ್ತು ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಒಂದು ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡಿ ಗೆಳೆಯರೆ. ಬನ್ನಿ ಗೆಳೆಯರೆ, ನಾನು ಯಾವ ಕಂಪ್ನಿ ಕೋಳಿ ಮರಿಗಳನ್ನ ಸಾಕ್ತೀನಿ ಮತ್ತು ಇದರಿಂದ ಲಾಭ ಎಷ್ಟು, ನಷ್ಟ ಏನು ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಬರೋಣ. ವಿಡಿಯೋನ ಸಂಪೂರ್ಣ ನೋಡಿ. ನಮಸ್ಕಾರ. ಮೊದಲೇ ಹೇಳಿದ ಹಾಗೆ ಗೆಳೆಯರೆ, ಯಾರೆಲ್ಲ ಕೋಳಿ ಫಾರ್ಮಿಂಗ್ ಮಾಡ್ಬೇಕಂತೀರಿ, ಬೈಲರ್ ಕೋಳಿ ಸಾಕಾಣಿಕೆ ಮಾಡುವಂಥವ್ರು ಏನಪ್ಪ ಅಂದ್ರೆ ಸ್ವಂತ ಖರ್ಚಿನಾಗ ಬಿಡ್ಬೇಕಾದ್ರೆ ಈಗಿನ ಟೈಮ್ನಾಗ ಆಗೋದಿಲ್ಲ. ನಾನು ಸ್ವಂತ ಖರ್ಚಿನಾಗ ಒಂದು ನಾಲ್ಕು ವರ್ಷ ಮಾಡಿದೆ. ನಾನು ಮಾಡಿದ್ರೆ ಒಂದೊಂದು ಟೈಮ್ನ್ಯಾಗ ಲಾಭ ಆಕುಂತು, ಒಂದೊಂದು ಟೈಮ್ನ್ಯಾಗ ಲಾಸ ಆಯ್ತು. ಹೀಗಾಗಿ ನಾನು ಎಲ್ಲ ಕಂಪ್ನಿಗಳಿಗೆ ಅಗ್ರಿಮೆಂಟ್ ಮಾಡ್ಕೊಂಡು ಬಿಟ್ಟೆ. ನಾನು ಎಲ್ಲ ಕಂಪ್ನಿಗಳೊಳಗೂ ಸ್ವಲ್ಪ ಲಾಸ್ ಕಂಡು ಬರ ಅಂತ, ಹೀಗಾಗಿ ಕೋಳಿ ಬೈಲರ್ ಕೋಳಿ ಸಾಕಾಣಿಕೆ ಮಾಡೋದನ್ನು ಬಿಟ್ಟುಬಿಟ್ಟಿದ್ದೆ. ಹೀಗಾಗಿ ನಮ್ಮ ಕಡೆ ಒಂದು ಆಶಾ ಕಂಪ್ನಿ ಇದು ಹುಬ್ಬಳ್ಳಿಲಿಂದ ಒಂದು ಕಂಪ್ನಿಯವರು ಬಿಡ್ತಿದ್ರು, ಒಂದು ನಮ್ಮೂರಾಗ ಎರಡು ಫಾರ್ಮ್ ಒಳಗೆ ಬಿಡ್ತಿದ್ರು. ನಾನು ಒಂದ್ಸಲ ಆಶಾ ಫಾರ್ಮಿಂಗ್ ಅವ್ರ ಕಡೆಯಿಂದ ನಾನು ಅಗ್ರಿಮೆಂಟ್ ಮಾಡಿಕೊಂಡು ಕೋಳಿ ಬಿಟ್ಟೆ. ನಾನು ಬಿಟ್ಟರೆ ನನಗೆ ಒಂದು ಬೀಡಿಗೆ ಒಂದು ತಿಂಗಳದೊಳಗೆ ಒಂದು ಒಂದು ಬೀಡಿಗೆ ನನಗೆ ಹೆಚ್ಚು ಕಡಿಮೆ ಒಂದು ಐದು ಸಾವಿರ ಕೋಳಿಗೆ ಒಂದು ಲಕ್ಷ ರೂಪಾಯಿ ನನಗೆ ಬಿಲ್ ಆಗ ಬಿಲ್ ಆತು ಫಸ್ಟ್ನೇ ಬೀಡಿಗೆ. ಆಮ್ಯಾಲೆ ಹಂಗೆ ಬರ್ಬರ್ತಾ ಬರ್ಬರ್ತಾ ನಾನು ಅದ ಕಂಪ್ನಿ ಒಳಗೆ ಮರಿಗಳನ್ನ ಹಾಕಕ್ಕೆ ಶುರು ಮಾಡಿದೆ. ಹಾಕಕ್ಕೆ ಶುರು ಮಾಡಿಂದ ಪ್ರತಿ ಬೀಡಿಗೂ ನನಗೆ ಲಾಭ ಆಕುಂತು. ಹೀಗಾಗಿ ನಾನು ಆಶಾ ಕಂಪ್ನಿ ಕೋಳಿನ ಬಿಡಕ್ಕೆ ಶುರು ಮಾಡೀನಿ. ಈಗಾದರೂ ಅವ ಫಾರ್ಮಿಂಗ್ ಅದ ಕಂಪ್ನಿ ಕೋಳಿನ ಸಾಕಾಣಿಕೆ ಮಾಡ ಮಾಡ ಅಂತಾನೆ. ಇದು ನೋಡಿರಿ, ಇದು ಕಂಪ್ನಿ ವಿಶೇಷತೆ ಏನಪ್ಪ ಅಂತಂದ್ರೆ, ಯಾಕಂದ್ರೆ ಇದು ನಾವೇನು ಕಂಪ್ನಿ ಪ್ರಚಾರ ಮಾಡ್ಬೇಕಂತೇನಿಲ್ಲ, ನನಗೆ ಆಗಿರುವಂಥ ಅನುಭವನ ನಿಮ್ಮ ಕಡೆಯಿಂದ ಹಂಚ್ಕೊಳ ಅಂತಾನೆ. ನನಗೇನು ಕಂಪ್ನಿ ಪ್ರಚಾರ ಮಾಡಿದರೆ ಕಂಪ್ನಿ ಪ್ರಚಾರದಿಂದ ನನಗೆ ದುಡ್ಡು ಬರೋದಿಲ್ಲ, ನನಗೆ ಯಾವುದು ಲಾಭನೂ ಇಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮ ಈಗ ಬೇರೆ ಬೇರೆ ಊರಾಗ ಬೇರೆ ಬೇರೆ ಥರ ಕಂಪ್ನಿಗಳು ಕೋಳಿ ಮರಿಗಳನ್ನ ಬಿಡ್ತಾರೆ. ಅದಕ್ಕಾಗಿ ಎಷ್ಟೋ ಜನ ಕಂಪ್ನಿ ಕಡೆಯಿಂದ ಲಾಸು ಆಗಿರ್ತಾರೆ. ಯಾಕೆ ಹೇಳ ಅಂತಂದ್ರೆ ಈ ಮಾತು, ಈ ಕಂಪ್ನಿ ಒಳಗಿಂದ ವಿಶೇಷತೆ ಏನಪ್ಪ ಅಂತಂದ್ರೆ, ಇವರು ತಮ್ಮ ಕೋಳಿ ಮರಿಗಳನ್ನ ತಾವೇ ತಯಾರು ಮಾಡ್ತಾರೆ, ತಾವೇ ಹ್ಯಾಚಿಂಗ್ ಮಾಡಿ ತಾವೇ ಈ ಫಾರ್ಮರ್ಗೆ ಕೋಳಿ ಮರಿಗಳನ್ನ ಒಳ್ಳೆಯ ಕೋಳಿ ಮರಿಗಳನ್ನ ಬಿಡ್ತಾರೆ. ಈಗ ನೋಡಿರಿ, ಇವರು ಕೋಳಿ ಮರಿಗಳನ್ನ ಬಿಡ್ಬೇಕಾದ್ರೆ ಒಂದೊಂದು ಕೋಳಿ ಮರಿಗಳ ಚಿಕ್ಸ್ ನಲ್ವತ್ತೆರಡರಿಂದ ನಲ್ವತ್ತು ಗ್ರಾಮ್ ಇರ್ತಾವೆ. ಹೀಗಾಗಿ ಇವು ಒಳ್ಳೆ ಕಾಬ್ ಮರಿಗಳನ್ನ ಬಿಡೋದ್ರಿಂದ ನಮ್ಗೆ ಹೆಚ್ಚಾನೆಚ್ಚು ಲಾಭ ಆಗ್ತೈತಿ. ಇವ್ರದ್ದು ಫೀಡಿಂಗ್, ಇವ್ರದ್ದು ಔಷಧಿ, ಹೀಗಾಗಿ ಒಳ್ಳೆ ಒಳ್ಳೆ ಔಷಧಿ ಕೊಡ್ತಾರೆ, ಒಳ್ಳೆ ಮತ್ತು ಕಾಬು ಒಳ್ಳೆ ಮರಿಗಳು ಮರಿ ಮರಿಗಳ್ನ ಕೊಡ್ತಾರೆ. ಇವು ನೋಡ್ರಿ, ಇವು ಏಳು ದಿನಕ್ಕೆ ನಲ್ವತ್ತ ಎರಡು ಗ್ರಾಮ್ ಇದ್ದಿದ್ದ ಕೋಳಿ ಏಳು ದಿನಕ್ಕೆ ಎರಡು ನೂರು ಗ್ರಾಮ್ ಬರ್ತೈತೆ ರೀ. ಇದು ಎರಡು ನೂರು ಗ್ರಾಮ್ ಬರ್ತೈತಿ. ಹದಿನಾಲ್ಕು ದಿನಕ್ಕೆ ಐದುನೂರು ಗ್ರಾಮ್ ಕೋಳಿ ಬರ್ತೈತೆ ರೀ. ಇದು ಅವರೇ ತಯಾರು ಮಾಡುವಂಥ ಫೀಡ್ ಕೊಡ್ತಾರೆ. ಯಾಕಂದ್ರೆ ಅವ್ರದ್ದು ಎಲ್ಲ ಡಿಸ್ಟ್ರಿಬ್ಯೂಟರ್ ಅವರೇ, ಕೋಳಿ ಮರಿಲಿಂದ ಹಿಡಿದು ಎಲ್ಲ ಔಷಧಿಗಳಿಂದ ಹಿಡಿದು ಮತ್ತು ದಿನಾನು. ಮತ್ತು ಏನಪ್ಪ ಅಂತಂದ್ರೆ ಈ ಫಾರ್ಮಿಂಗ್ ಫಾರ್ಮರ್ ಕಂಪ್ನಿದು ವಿಶೇಷತೆ ಏನಪ್ಪ ಅಂದ್ರೆ, ದಿನಾಲೂ ಮತ್ತು ವಿಸಿಟ್ ಕೊಡ್ತಾರೆ ಸೂಪರ್ವೈಸರ್ ದಿನಾನೂ ಫಾರ್ಮರ್ಗೆ. ಯಾರ ಫಾರ್ಮರ್ ಇರ್ತಾವಲ್ಲ, ಈಗ ನಾವು ಅವ್ರ ಕಂಪ್ನಿ ಕೋಳಿ ಮರಿಗಳನ್ನ ಬಿಟ್ಟರೆ ದಿನಾ ವಿಸಿಟಿಂಗ್ ಮಾಡ್ತಾರೆ. ಯಾಕಂದು ಕೋಳಿ ಮರಿಗೆ ಯಾವುದಾದ್ರೂ ರೋಗ ರುಜಿನಿ ಅದು ಬಂದ್ರೆ ಅವಾಗ ಯಾವ ರೀತಿ ನಾವು ಔಷಧಿ ಕೊಡಬೇಕು, ಯಾವ ರೀತಿ ಏನು ಮಾಡಬೇಕು ಅನ್ನೋದನ್ನು ದಿನಾನು ಅವರು ವಿಸಿಟಿಂಗ್ ಮಾಡಿ ನಮಗೆ ಸಲಹೆ ಕೊಡ್ತಾರೆ. ಹಿಂಗೆ ಸಲಹೆ ಕೊಡೋದ್ರಲ್ಲಿಂದ ನಮ್ಗೆ ಇದ್ರೊಳಗೆ ಯಾವುದು ಲಾಸು ಕಂಡು ಬರೋದಿಲ್ಲ. ನಮ್ಗೆ ಒಳ್ಳೆಯ ರೀತಿಯಿಂದ ಕೋಳಿಗಳು ಬೆಳ್ಸಕ್ಕೆ ನಮಗೂ ಅನುಕೂಲ ಆಗ್ತೈತಿ. ಒಬ್ಬೊಬ್ಬರು ಏನು ರೀ ಹೊಸದಾಗಿ ಕೋಳಿ ಫಾರ್ಮಿಂಗ್ ಕಟ್ಟಿರ್ತಾರೆ, ಅವ್ರಿಗೇನು ಕೋಳಿ ಯಾವ ರೀತಿ ಬೆಳೆಸ್ಬೇಕು, ಯಾವ ರೀತಿ ಅವುಗಳಿಗೆ ಫೀಡಿಂಗ್ ಕೊಡಬೇಕು, ಯಾವ ರೀತಿ ಅವ್ಗೆ ಎಷ್ಟು ದಿನಕ್ಕೆ ವ್ಯಾಕ್ಸಿನ್ ಮಾಡಬೇಕು ಅನ್ನೋದು ಗುರ್ತಿರೋದಿಲ್ಲ. ಹೀಗಾಗಿ ಅವರು ಕೋಳಿ ಫಾರ್ಮಿಂಗ್ ಮಾಡೋರಿಗೆ ಲಾಸ್ ಆಗುವಂಥ ಚಾನ್ಸ್ ಇರ್ತೈತೆ. ಲಾಸ್ ಆದರೆ ಏನು ರೀ, ಭಾಳ ಲಾಸ್ ಆಕತ್ರಿ ಇದ್ರಾಗ. ಅದಕ್ಕಾಗಿ ಈ ಆಶಾ ಕಂಪ್ನಿಲಿಂದ ನಮ್ಗೆ ಇವರೆಲ್ಲ ನಮ್ಗೆ ಮನವರಿಕೆ ಮಾಡೋದು, ದಿನಾನೂ ವಿಸಿಟಿಂಗ್ ಕೊಡೋದ್ರಲ್ಲಿಂದ ನಮ್ಗೆ ಕೋಳಿ ಮರಿಗಳಿಗೆ ಯಾವ ರೀತಿ ಡಿಸೀಸ್ ಬರ್ತೈತಿ, ಯಾವ ರೀತಿ ರೋಗ ಬಂದ್ರೆ ಯಾವ ರೀತಿ ಅದನ್ನು ತಡೆಗಟ್ಟಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ದಿನಾಲೂ ಮಾಹಿತಿ ಹೇಳ್ತಾರೆ. ಹೀಗಾಗಿ ನಮ್ಮ ಕೋಳಿ ಮರಿಗಳು ಮೂವತ್ತೈದು ಮೂವತ್ತಾರು ದಿನಕ್ಕೆ two point six two point five ಮಾಮೂಲಿ ಇಷ್ಟು ವೇಟ್ ಬರ್ತಾವೆ ರೀ. ಮತ್ತು ಇದ್ರ ಕಂಪ್ನಿ ವಿಶೇಷತೆ ಏನಪ್ಪ ಅಂತಂದ್ರೆ ಮೂವತ್ತೆಂಟು ದಿನಕ್ಕೆ ಕೋಳಿ ಪೂರ ಸೆಡ್ ಕ್ಲೋಸ್ ಮಾಡ್ತಾರೆ, ಮಾರ್ಕೆಟಿಂಗ್ ಮಾಡಿಬಿಡ್ತಾರೆ. ಮಾರ್ಕೆಟಿಂಗ್ ಮಾಡಿದ ಮಾಡಿದ ಮ್ಯಾಲೆ ಮತ್ತು ಇದ್ರದ್ದು ನಮ್ಮ ಇವ್ರ ಬಿಲ್ ಏನು ರೀ, ಕೋಳಿ ಪೂರ್ತಿ ಹೇರಿದ್ರೆ ಆತಿಲ್ಲ, ಮಾರ್ಕೆಟಿಂಗ್ ಮಾಡಿದ್ರಿಲ್ಲ ಮೂರು ದಿನಕ್ಕೆ ಬಿಲ್ ಆಗ್ತೈತೆ ರೀ. ಮೂರು ಅಥವಾ ನಾಲ್ಕು ದಿನಕ್ಕೆ ಕುಲ್ಲ ರೈತರಿಗೆ ಬಿಲ್ ಮಾಡಿಬಿಡ್ತಾರೆ ರೀ. ಹೀಗಾಗಿ ನಮ್ಗೆ ಈ ಕಂಪ್ನಿಲಿಂದ ನಮ್ಗೆ ಆದಷ್ಟು ನಮಗೆ ಒಳ್ಳೇದಾಗೈತೆ ರೀ, ಆದಷ್ಟು ನಮ್ಗೆ ಹೆಚ್ಚಿಗೆ ಆದಾಯನೂ ಬಂದೈತೆ ರೀ. ಹೀಗಾಗಿ ಮೊದಲು ನಾವು ಎಲ್ಲ ಈ ಕಂಪ್ನಿ ಬಿಟ್ಟು ಬೇರೆ ಕಂಪ್ನಿ ಕೋಳಿ ಸಾಕಿದ ಮ್ಯಾಲೆ ನಮ್ಗೆ ಭಾಳ ಲಾಸ್ ಇತ್ತು ರೀ. ಹಾಗಾಗಿ ಈ ಕಂಪ್ನಿಲಿಂದ ನಮ್ಮ ನಮ್ಗೆ ಭಾಳ ಗುಣನೂ ಆಗೈತಿ ರೀ. ಮತ್ತು ಹಣದಿಂದ ನಾವು ಸ್ವಲ್ಪ ನಮಗೂ ಇದರಿಂದ ಉತ್ಪನ್ನ ಜಾಸ್ತಿ ಸಿಗೋದ್ರಲ್ಲಿಂದ ನಮಗೂ ಆರ್ಥಿಕತೆಯಿಂದ ಭಾಳ ಅನುಕೂಲನೂ ಆಗೈತೆ ರೀ. ಹೀಗಾಗಿ ಯಾರೆಲ್ಲ ಕೋಳಿ ಸಾಕಾಣಿಕೆ ಮಾಡೋರು ಇದ್ದೀರಿ ಮುಂಡ್ಗೋಡು ಸುತ್ತಮುತ್ತ, ಕಲಘಟಗಿ, ಹಳಿಯಾಳ ಇಷ್ಟೆಲ್ಲ ಸುತ್ತಮುತ್ತಲ ಯಾರೆಲ್ಲ ಕೋಳಿ ಫಾರ್ಮಿಂಗ್ ಮಾಡ್ತಾಯಿದ್ದೀರಿ, ಈ ಆಶಾ ಕಂಪ್ನಿಲಿಂದ ಕೋಳಿ ಮರಿಗಳನ್ನ ಬಿಟ್ಟರೆ ನೀವು ಉತ್ತಮ ಲಾಭನೂ ತೊಗೋಬೋದು ರೀ. ನೀವು ಕೋಳಿ ಫಾರ್ಮಿಂಗ್ ಒಳಗೆ ಮುಂದುವರಿಬೋದು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಗೆಳೆಯರೇ, ಇಲ್ಲಿವರೆಗೂ ನನ್ನ ವಿಡಿಯೋಗಳು ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಮುಂಬರುವ ದಿನಗಳಲ್ಲಿ ಒಳ್ಳೊಳ್ಳೆ ವಿಡಿಯೋ ಈ ಕೋಳಿ ರೋಗದ ಬಗ್ಗೆ, ಯಾವ ರೀತಿ ತಡೆಗಟ್ಟಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಮತ್ತು ಧನ್ಯವಾದಗಳು. ಮತ್ತೊಂದು ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಗೆಳೆಯರೆ.